ಎಂದೆಂದಿಗೂ ನಿಮ್ಮೊಂದಿಗೆ.
ರಾಜನಹಳ್ಳಿ ಕುಟುಂಬದವರು ಕೊಟ್ಟಿರ್ತಕ್ಕಂಥ ಹತ್ತು ಎಕರೆ ಹದಿನಾಲ್ಕು ಗುಂಟೆ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಕಟ್ಟಿರ್ತಕ್ಕಂಥ ಶಾಲೆ. ಆಗಿನ ಸಮಯದಲ್ಲಿ ಯಾರಿದ್ರು ಹೇಳಿ ಎಜುಕೇಶನ್ ಮಿನಿಸ್ಟ್ರು?
ರಾಮಚಂದ್ರ ರಾವ್ ಅವರು ಇದ್ರು sir.
S, education minister ಆ ಸಮಯದಲ್ಲಿ ರಾಮಚಂದ್ರ ರಾವ್ ಅವರಿದ್ದರು. ಬಟ್ ಆ ಸಮಯದಲ್ಲಿ ಕಟ್ಟಿರ್ತಕ್ಕಂಥ ಈ ಶಾಲೆಯ ಒಂದು ಪರಿಸ್ಥಿತಿ ನೋಡಿದರೆ ಬೇಜಾರಾಗುತ್ತೆ ರೀ. ಹಾಂ, ಅದರಲ್ಲೂ ಮೂರು ಮೀಡಿಯಮ್ಮು, ಕನ್ನಡ,
ಇಂಗ್ಲೀಷ್, ಉರ್ದು.
ಮೂರು ಭಾಷೆಯಲ್ಲಿರ್ತಕ್ಕಂಥ ಶಾಲೆ, ಇನ್ನೂರೈವತ್ತು ಜನ ಮಕ್ಕಳು. ಇಂಥ ಶಾಲೆಯ ಒಂದು ಕರ್ಮಕಾಂಡ ನಿಜವಾಗ್ಲೂ ಬೇಜಾರಾಗುತ್ತೆ ಕಣ್ರಿ. ಹಾಂ, ನಿಜವಾಗಿಯೂ ಬೇಜಾರಾಗುತ್ತೆ. ಇಂಥ ಸರ್ಕಾರಿ ಶಾಲೆಯನ್ನು ಹಾಳು ಮಾಡ್ತಾ ಇದ್ದಾರೆ ಈ ಮಹೇಶ್ ಎಂಬ ಎಚ್ ಎಂ. ಹೆಸರಲ್ಲಿದೆ ಮಹೇಶ ಅಷ್ಟೇನೆ, ಮನುಷ್ಯತ್ವನೇ ಇಲ್ಲದ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ ಒಂದು ಟೇಬಲ್ ಇಲ್ಲ, ಆ ಟೀಚರಿಗೆ ಕುತ್ಕೊಳ್ಳೋದಕ್ಕೆ ಚೇರ್ ಇಲ್ಲ. ಆ ಮೇಡಮರು ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ.
ಹರಿಹರದ ಡಿ ಆರ್ ಎಂ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಅಂತ ಹೇಳಿದ್ರು ತಪ್ಪಾಗಲಾರ್ದು. ನೋಡಿ ಆ ಕಿಟಕಿಗಳು ನೋಡಿ, ಸರ್ಕಾರಿ ಶಾಲೆಗಳನ್ನು ಬೇರೆಯವ್ರ ಕಡೆ ಕೇಳ್ತಾ ಇದ್ವಿ, ಇಷ್ಟು ಹಾಳಾಗಿ ಹೋಗಿದ್ದಾವೆ, ಇಷ್ಟು ಗೊಬ್ಬೆದ್ದೋಗಿದ್ದಾವೆ ಅಂತ ಹೇಳಿ. ಮತ್ತು ಈ ರೀತಿ ಇದ್ದರೆ ಯಾವ ರೀತಿ ಹುಡುಗರು ಎಜುಕೇಷನ್ ಕಲಿತಾರೆ ಹೇಳಿ? ಹಾಂ, ಎಜುಕೇಷನ್ ಸಿಸ್ಟಮೇ ಹಾಳಾಗಿ ಹೋಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿಯಲ್ಲಿ ಡಿ ವಿ ಜಿ ವಾಯ್ಸ್ ತಂಡ ಹೋಗಿ ಅಲ್ಲಿ ಚೆಕ್ ಮಾಡುತ್ತೆ. ನೋಡಿ, ಅಲ್ಲಿ ಕೊಳವೆಗಳು, ಆ ಬಾತ್ರೂಮಿಗೆ ಆಯಿತು, ಅಲ್ಲಿ ನೀರು ಬಳಸ್ತಕ್ಕಂಥ ಟ್ಯಾಂಕರ್ಗಳನ್ನ ಎಲ್ಲ ಓಪನ್ ಮಾಡಿ ನೋಡಿದ್ರೆ ಕಪ್ಪೆ ಜೊಂಡು ಇದೆಯಲ್ಲ, ಆ ಜೊಂಡು ಸಮೇತನೂ ಅದರಲ್ಲೇ ಇದೆ. ಅದನ್ನು ಸುಮ್ಮನೆ ಬೇರೆಯವ್ರು ಚೆಕ್ ಮಾಡೋದು ಬೇಡ ಅಂತ ಹೇಳಿ ಡಿ ವಿ ಜಿ ವಾಯ್ಸ್ ಮುಖ್ಯಸ್ಥರೇ ಅದನ್ನು ಚೆಕ್ ಮಾಡಿ ಅದ್ರ ಒಳಗಡೆ ಇರ್ತಕ್ಕಂಥ ಕರ್ಮಗಳನ್ನು ತೋರಿಸ್ತಾರೆ. ಬಟ್ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂತ ಹೇಳಿದರೆ, ಗಲೀಜು ನೀರಿನಲ್ಲಿ ಆ ಒಂದು ಶೌಚಾಲಯಕ್ಕಾಗಿರಲಿ ಅಡಿಗೆಗಾಗಿರಲಿ ನೀರು ಬಳಸ್ತಾರೆ ಅಂತ ಹೇಳಿದರೆ, ಈ ಒಂದು ಗೊಬ್ಬು ಪರಿಸ್ಥಿತಿಯನ್ನು ತಂದೋರಾದರೂ ಯಾರು ಸ್ವಾಮಿ? ನೋಡಿ, ಅದ್ರ ಒಳಗಡೆ ಎಲ್ಲ ಪೂರ್ತಿ ಪಾಚಿಗಟ್ಟಿದೆ. ಆ ಪಕ್ಕದಲ್ಲಿದೆಯಲ್ಲ, ಅದು ಕಾಣಿಸ್ತಾ ಇದೆಯಲ್ಲ, ಅದು ಜೇಡ್ರ ಬಲೆ ಥರ ಬಲೆ ಎಣ್ಕೊಂಡಿದೆ. ಅದ್ರ ಪಕ್ಕದಲ್ಲಿ ಇನ್ನೂ ಒಂದಿದೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥದ್ದು ಒಡ್ಕೊಂಡೇ ಹೋಗಿದೆ. ಹಾಂ, ಅದ್ರ ಪಕ್ಕದಲ್ಲಿರ್ತಕ್ಕಂಥದ್ದು ಒಡ್ಕೊಂಡು ಹೋಗಿದೆ. ಹಾಂ, ಅದು ಟ್ಯಾಂಕು ಒಡ್ಕೊಂಡು ಹೋಗಿದೆ. ಈ ಟ್ಯಾಂಕು ಆ ಕೆಳಗಡೆ ಮಹಿಳೆಯರ ಶೌಚಾಲಯ, ಅದು ಆ ಮಕ್ಕಳಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಅಲ್ಲಿ ನೀರೇ ಇಲ್ಲ. ಈ ಇದು ಸಮೇತನೂ ಸಹ ಅದು ಅದರಲ್ಲೂ ಸಹ ಏನು ನೀರಿಲ್ಲ. ಬಟ್ ಇಲ್ಲಿ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಅಲ್ಲಿರ್ತಕ್ಕಂಥ ಎಚ್ ಎಂ ಮಹೇಶ ಇದೆಯಲ್ಲ, ಮಹೇಶ ಅವನದೇ ಇದೆಲ್ಲ ಕರ್ಮಕಾಂಡ. ಬಟ್ ನಾವು ಏನೋ ಅಂದ್ಕೊಂಡಿದ್ವಿ, ಇವನು ಸಾಚ ಇದ್ದಾನೆ, ಹಿಂದೆ ಇದ್ನಲ್ಲ ಎಚ್ ಎಂ ಅವ್ರು ಮಾಡಿರ್ತಕ್ಕಂಥ ಉಸಾಬರಿ ಅಂತ ಅಂದ್ಕೊಂಡು, ಬಟ್ ಇದು ಈಗಿರ್ತಕ್ಕಂಥ ಎಚ್ ಎಂ ಮಾಡಿರ್ತಕ್ಕಂಥ ಹಲಕಟ್ ಕೆಲಸ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೋಡೋಣ, ಈ ಡಿ ಆರ್ ಎಂ ಶಾಲೆಗೆ ನ್ಯಾಯ ಸಿಗುತ್ತಾ? ಡಿವಿಜಿ ವಾಯ್ಸ್ ನ್ಯಾಯ ಕೊಡಿಸುತ್ತಾ? ಪ್ರತಿಯೊಬ್ಬರು
ಹೈಸ್ಕೂಲ್ ಪಕ್ಕದಲ್ಲಿ ಮಳಿಗೆ ಕಟ್ಟಿರ್ತಾರಲ್ಲ, ಅದ್ರ ಮೇಲೆ ಒಂದು ಕೇಸ್ ಆಗಿರುತ್ತೆ. ಆ ಕೇಸ್ ಬಗ್ಗೆ ಏನಾಯ್ತು ಸರ್?
ಹ್ಞೂ ಅದರ ವಿಚಾರವನ್ನು ಇವತ್ತು ನಾನು ಮಾತಾಡಿದೆ. ಬಟ್ ಹಿಂದೆ ನಮ್ಮ ಸಿ ಒ ಸುರೇಶ್ ಇಟ್ನಾಳ್ ಅಂತ ಇದ್ದರು, ಬಹಳ ಬ್ಯೂಟಿಫುಲ್ ಪರ್ಸನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಈಗ ಅಟ್ ಪ್ರೆಸೆಂಟು ಕೊಪ್ಪಳದಲ್ಲಿ ಅವರು ಡಿ ಸಿ ಆಗಿದ್ದಾರೆ. ಅವ್ರಿಗೆ ನಾವು ಅದ್ರ ಬಗ್ಗೆ ಕೃತಜ್ಞತೆನೇ ತಿಳಿಸ್ಬಿಡೋಣ. ನೀವು ಒಂದ್ಸಲ ತಿಳಿಸ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಅದ್ರ ಮೇಲೆ ಹರಿಹರ ಮಾಜಿ M L A H S Shivashankar ಅವರು ಕೇಸ್ ಹಾಕಿರ್ತಾರೆ. ಸುಮ್ ಸುಮ್ಮನೆ ಏನು ಹಾಕಿರೋದಿಲ್ಲ. ಅಲ್ಲಿ ಮೊದಲು ಒಬ್ಬ ವ್ಯಕ್ತಿ ಇದ್ದ, H M H S Shivashankar ಅವರು ಏನು ಸುಮ್ ಸುಮ್ಮನೆ ಕೇಸ್ ಆಗಿರಲ್ಲ.
Siddaramesh.
ಒಂದು ಹರಾಜು ಪ್ರಕ್ರಿಯೆ ಅಂತ ಇರುತ್ತೆ, ಒಂದು ಟೆಂಡರ್ ಅಂತ ಇರುತ್ತೆ. ನಿಮ್ಮದು ಗೋರ್ಮೆಂಟ್ ಸ್ಕೂಲೇ ಆಗಿರಲಿ, ನಿಮ್ಮ ಸ್ಕೂಲಿಗೆ ಒಂದು ಮಳಿಗೆ ಕಟ್ಟಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಕಟ್ಟಂಗಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡ್ಬಿಡ್ತೀರಿ, ಸಿ ಒ ಹತ್ರ ಬಂದ್ಬಿಟ್ಟು ಲೋನ್ ಅಮೌಂಟ್ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೋಗ್ಬಿಡ್ತೀರಿ.
ಎಸ್.
ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೋದಾದ್ಮೇಲೆ ಅದನ್ನು ಬೇರೆ ಟೆಂಡರ್ ಕೊಡಬೇಕು, ಅಂದರೆ ಆ ಸಿವಿಲ್ ವರ್ಕ್ ಮಾಡೋಂಥವನಿಗೆ, ಬಿಲ್ಡಿಂಗ್ ಕಟ್ಟುವಂಥವನಿಗೆ.
ಹೌದು.
ಬಟ್ ಇವರು ಸಿದ್ದರಾಮೇಶ ಅಂತಂದು ಇದ್ದ ಮೊದಲೊಬ್ಬ ಎಚ್ ಎಮ್ಮು.
ಹ್ಞೂ.
ಆ ಸಿದ್ದರಾಮೇಶ ಎಂಬ ವ್ಯಕ್ತಿ ಆ ಯಾರಿಗೂ ಟೆಂಡರ್ ಕೊಡದೆ ಅವರೇ ಸ್ವಂತ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ಲಿನ ಎಮ್ ಎಲ್ ಎ, ಆ ಸಮಯದಲ್ಲಿದ್ದಂಥ ಎಮ್ ಎಲ್ ಎ ಇವ್ರ ಮೇಲೆ ಕೇಸ್ ಮಾಡಿರ್ತಾರೆ. ಅದು ಹಂಗೆ ತಳ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅದು ಹುಡುಗರಿಗೆ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾ ಇರುತ್ತೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಸೇರಿಬಿಟ್ಟು ಸಿ ಒ ಆಫೀಸಿಗೆ ಬಂದ್ಬಿಟ್ಟು ಅವ್ರ ಹತ್ರ ಎಲ್ಲ ವಿಚಾರಣೆ ಮಾಡ್ತಾರೆ. ಅವಾಗ ಅವರು ಆ ಪ್ಲೇಸಿಗೆ ಹೋಗ್ತಾರೆ. ಯಾರು ಸಿ ಒ ಅವ್ರ ಪ್ಲೇಸಿಗೆ ಹೋಗಿ, ಇಲ್ಲ ಇದ್ರದ್ದು ಏನೇ ಬಂದ್ರೂ ನಾನು ನೋಡ್ಕೊಳ್ತೀನಿ, ನೀವು ಇದನ್ನು ಓಪನ್ ಮಾಡಿಕೊಂಡು ಇದನ್ನು ಮಾಡಿ, ಲ್ಯಾಬ್ ಓಪನ್ ಮಾಡ್ಕೊಳ್ರಿ ಅಂತ ಪ್ರಾರಂಭ ಮಾಡಿ ಬರ್ತಾರೆ. ಅವ್ರು ಪ್ರಾರಂಭ ಮಾಡಿ ಬಂದು ಎರಡು ವರ್ಷ ಆಯಿತು, ಇವತ್ತಿಗೂ ಸಹ ಅದು ಓಪನ್ನೇ ಆಗಿಲ್ಲ. ಕೇಳಿದರೆ ಏನು ಹೇಳ್ತಾರೆ, ಅದು ನನ್ನ ಇಷ್ಟ ಅಂತ ಹೇಳ್ತಾನೆ ಈಗ ನಾನು. ಯಾಕಂದರೆ ಹಿಂದಿರೋರಿಗೆ ಗೊತ್ತಿಲ್ಲ ನನಗೆ, ಹಿಂದಿದ್ದಾಗೂ ನಾನು ಹೋಗಿಲ್ಲ, ವಿಚಾರ ನಮಗೆ ಈಗ ಬಂದಿರೋದ್ರಿಂದ. ಬಟ್ ಅವ್ರು ತೋರ್ಸೋಕೆ ರೆಡಿ ಇಲ್ಲ. ಹರಾಸ್ಮೆಂಟ್ ಮಾಡ್ತೀವಂತೆ ನಾವು ಹೋಗಿ ಅವ್ರನ್ನ. ಹರಾಸ್ಮೆಂಟ್ ಅಂತ ಹೇಳಿದ್ರೆ ಅವ್ರ ಮಾನ ಮರ್ಯಾದೆ ತೆಗಿತಾ ಇದೀವಂತೆ. ಮಾನ ಮರ್ಯಾದೆ ಇರೋನು ಕರೆಕ್ಟಾಗಿ ಅದನ್ನು ಓಪನ್ ಮಾಡ್ಕೊಂಡು ಇರ್ಬೇಕಾಗಿತ್ತಾನೆ, ನಾವ್ಯಾಕೆ ಅವ್ರ ಮಾನ ಮರ್ಯಾದೆ ತೆಗಿಬೇಕಾಗಿತ್ತಲ್ವಾ?
ಹೌದು.
ಸರ್ಕಾರಿ ಶಾಲೆ ಅಂತಂದ್ರೆ ಯಾರು? ಪಬ್ಲಿಕ್, ಸಾರ್ವಜನಿಕರು ತಾನೆ. ಸಾರ್ವಜನಿಕರು ನೋಡ್ಕೊಳ್ಲಿಕ್ಕೆ ತಾನೇ ಅವ್ರಿಗೆ ಸಂಬಳ ಕೊಟ್ಟಿರೋದು.
ಹೌದು ಸರ್.
ಮತ್ತು ಗುರುಗಳು ಅಂತ ಹೇಳಿದರೆ ನಾವು ಖಾಲಿ ಬೀಳಂಗಿರ್ಬೇಕೇ ಹೊರತು ಅವ್ರು ಬಂದು ನಮ್ಮ ಖಾಲಿ ಬೀಳಬಾರ್ದು. ಆ ವ್ಯಕ್ತಿ ಗುರು ಆಗೋದಕ್ಕೆ ಅನ್ಫಿಟಬಲ್ ಇದ್ದಾನೆ. ಹಾಗಾಗಿ ಮೊದಲು ಅವನ್ನ ಅಮಾನತು ಮಾಡಿ, ಜಿಲ್ಲಾಧಿಕಾರಿಗಳೇ ಮೊದಲು ಆ ಒಬ್ಬ ವ್ಯಕ್ತಿನ ಅಮಾನತು ಮಾಡಿ. ಈ ಬಿ ಒ ಆಮೇಲೆ ಡಿ ಡಿ ಪಿ ಅವರೇ ಇಮ್ಮಿಡಿಯೇಟ್ಲಿ ನೀವು ಆ್ಯಕ್ಷನ್ ತಗಂದೇ ಹೋಗಿ ನೀವು ಅದು ಲ್ಯಾಬ್ ಏನಾದರೂ ಓಪನ್ ಮಾಡದೆ ಹೋದರೆ ನಮ್ಮ ಡಿ ವಿ ಜಿ ವಾಯ್ಸ್ ಕಡೆಯಿಂದ ನಿಮ್ಮ ಮೇಲೆ ಕೇಸ್ ಮಾಡಬೇಕಾಗುತ್ತೆ. ಸರ್ಕಾರಿ ಶಾಲೆ ಅಂತಂದ್ರೆ ಏನು ಬಿಟ್ಟಿ ಬಿದ್ದಿರವಲ್ಲ ಸ್ವಾಮಿ.
ಅಲ್ಲಿರ್ತಕ್ಕಂಥವ್ರು ಹಾಗೇ ಇದ್ದಾರೆ. ನೀವು ಸಹ ಸರಿಯಾಗಿ ಸ್ಪಂದಿಸಲ್ಲ ಅಂತ ಹೇಳಿದರೆ ಸರ್ಕಾರಿ ಶಾಲೆಗಳು ಯಾಕೆ ಬೇಕು ನಿಮಗೆ? ಎಲ್ಲ ಪ್ರೈವೇಟ್ನವರೇ ಮಾರ್ಕೊಂಬಿಡಿ. ಇವತ್ತಿನ ಸುದ್ದಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ. ಮತ್ತು ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗ್ತೀವಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.
ಇಲ್ಲಿ ಇರಂತ ಈಗ ಇನ್ಚಾರ್ಜ್ ತಗೊಂಡಿರಂತ ಪ್ರಿನ್ಸಿಪಲ್ ಅವರಿಗೂ ಸುಮಾರು ಇಪ್ಪತ್ತು ದಿನದಿಂದ ಹೇಳ್ತಾ ಇದ್ದೀನಿ, ಹಳೆ ಲ್ಯಾಬ್ ತಗೊಂಡೋಗಿ ಅಲ್ಲಿ ಮಕ್ಳಿಗೆ ಕಲಿಸ್ರಿ ಅಂತ. ಅದನ್ನ ಯಾವ್ದು ಕಿವಿ ಹಾಕೊಂಡಿಲ್ದಂಗ ಈಗ ಬೀಗ ತೆಗೀರಿ ಅಂದ್ರೆ ನಾನು ತೆಗಿಯಲ್ಲ, ತೆಗ್ಸ ಕೊಡಲ್ಲ, ನೀವು ಯಾರಿಗಾರ ಹೇಳ್ಕ ಅಂತ ಹೇಳ್ತಾ ಇದಾರೆ. ಈಗ ಈಗ ಇರೋಂತ ಡಿ ಡಿ ಪಿ ಅವರು ಮತ್ತೆ ಬಿ ಒ ಪಾರ್ಟಿಗೆ ಬರ್ಲೇಬೇಕು.
ಇದ್ದಾರೆ ಇದ್ದಾರೆ ಫೋನ್ ಮಾಡಿದ್ದೀನಿ. ಈಗ ಅಟ್ ಪ್ರೆಸೆಂಟ್ ಅವ್ರು ಕೋರ್ಟಲ್ಲಿ ಇದ್ದಾರಂತೆ. ಹೊರ ಬಂದ ತಕ್ಷಣನೇ ಬರ್ತಾರೆ, ಇಬ್ರು ಬರ್ತಾರೆ.
ಬರ್ಲಿ ಬರ್ಲಿ ಬರ್ಲಿ.
ಸರ್, ಅದು ಲ್ಯಾಬ್ ಯಾಕೆ ಸರ್ ತೆಗಿತಾ ಇಲ್ಲ?
ಅದು ಕೇಸ್ ಮಾಡ್ರಿ, ಕೇಸ್ ಮಾಡ್ರಿ, ಕೇಸ್ ಮಾಡ್ತೀನಿ ನಾನು.
ಇರಿ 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 ಹೇಳ್ತಾರೆ ಇರಿ.
ಶಾಲಾ ಶಾಲಾ ವೇಳೆಯಲ್ಲಿ ಎಲ್ಲ ಪರೀಕ್ಷೆಗಳು ನಡೀತಿದ್ದಾವೆ.
ಯಾವ ಪರೀಕ್ಷೆ ನಡೀತಿದ್ದಾವೆ?
ಇಲ್ಲಿ ನೋಡ್ರಿ, ಈಗ ನಿಂತ್ಕೊಂಡಿರೋದು
ಈಗ
ತಗೊಂಡಿದ್ದೀನಿ ನಾನು ಸ್ಟೇಟ್ಮೆಂಟ್ ತಗೊಂಡಿದ್ದೀನಿ ನಾನು
ಕ್ಲಾಸ್ ನಡೀತಾ ಇರೋದು ಈಗ ಈ ಕಡೆಯಿಂದ ನೋಡ್ರಿ
ಸಾಧನೆ ಪರೀಕ್ಷೆ ನಡೀತಾ ಇದೆ.
ನಾನು ಮಕ್ಕಳದ ಸ್ಟೇಟ್ಮೆಂಟ್ ತೊಗೊಂಡಿದ್ದೀನಿ ಸರ್.
ಟೆಂತಿಗೆ ಸಂಬಂಧಪಟ್ಟಂತೆ ಟೆಂತಿಗೆ ಸಂಬಂಧ ಟೆಂತಿಗೆ ಸಾಧನೆ ಪರೀಕ್ಷೆ
ಯಾವುದಕ್ಕೆ? ನಾನು ಟೆಂತ್ ಕ್ಲಾಸ್ ರೂಮಿಗೆ ಹೋಗಿಲ್ಲ ಸರ್, ಏಯ್ತು ನೈನ್ತು ಹೋಗಿರೋದು. ಟೆಂತ್ ಕ್ಲಾಸಿಗೆ ಹೋಗಿಲ್ಲ ನಾನು, ಏಯ್ತು ನೈನ್ತು ಹೋಗಿದ್ದೀನಿ. ನಾನೀಗ ಕೇಳ್ತಾ ಇರೋದು ಅಲ್ಲಿ ಲ್ಯಾಬಿಗೆ ಏನು ಜಾಗ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಕೀ ಯಾಕೆ ತೆಗಿತಾ ಇಲ್ಲ ಅಂತ ಕೇಳ್ತಾ ಇದ್ದೀನಿ.
ಅದ್ರಾಗೆ ನಾವೇನ್ ಅಲ್ಲೇ ಇದು ಮಾಡಿಲ್ಲ. ಅದು ಸೃಷ್ಟಿ ಲ್ಯಾಬ್ಗೆ ಅದು ಇನ್ಸ್ಟಾಲ್ ಮಾಡ್ಲಿಕ್ಕೆ ರೆಡಿ ಇದೆ. ಈಗ ಇಲಾಖೆ ಏನ್ ಆದೇಶ ಕೊಟ್ಟು ಅದ್ರ ಪ್ರಕಾರ ನಡ್ಕೊ.
ಸರ್, ಅವರು ರೆಡಿ ಆಗ್ಯಾರ, ದುಡ್ಡು ಕೊಟ್ಟಿದ್ದಾರೆ ಹದಿನೈದು ಸಾವಿರ ರೂಪಾಯಿ.
ಏನ ಏನು ಆದೇಶ ಕೊಟ್ಟಿದ್ದಾರೆ?
ಅದಕ್ಕೆ ಲ್ಯಾಬಿಗೆ ಕರೆಂಟ್ ಹಾಕ್ರಿ ಅಂದ್ರೆ ಅದನ್ನ ಬಿಲ್ ಕಟ್ಲಿಲ್ದಂಗ ಹದಿನೆಂಟು ಸಾವಿರ ರೂಪಾಯಿ ಇಟ್ಕೊಂಡು ಮತ್ತೆ ಹೆಂಗ್ ಇನ್ವೆಸ್ಟ್ ಮಾಡ್ತಾರ ಅವರು? ಹಾ, ಅದು ಕೊಟ್ರೆ ಮಾಡ್ತಾರ ತಾನೆ. ಯಾಕ ಎಸ್ ಡಿ ಎಂ ಸಿ ಅಲ್ಲಿ ದುಡ್ಡಿಲ್ವಾ? ಇಲ್ಲಿವರೆಗೂ ಎಸ್ ಡಿ ಎಂ ಸಿ ಅಕೌಂಟೇ ತೋರಿಸಿಲ್ಲ ಇವರು. ಇದನ್ನು ಅದನ್ನು ಇದು ಮಾಡ್ತಾರೆ ಅದರಲ್ಲಿ.
ಎಸ್ ಡಿ ಎಂ ಸಿ ಅಧ್ಯಕ್ಷರು ನೀವೇ ಅಕೌಂಟ್ ನೋಡಿಲ್ಲ ಅಂತಂದ್ರೆ ಇನ್ಯಾರು ನೋಡ್ತಾರೆ
ತೋರ್ಸೇ ಇಲ್ಲ, ತೋರ್ಸೇ ಇಲ್ಲ.
ಹೇಳಿ ಸರ್? ಮತ್ತೆ
ಬರೇ ನಾಟಕ, ಇವತ್ತು ನಾಳೆ, ಇವತ್ತು ನಾಳೆ, ಬರೇ ನಾಟಕ.
ಯಾಕೆ ತೋರಿಸಿಲ್ಲ ಸರ್ ಅಧ್ಯಕ್ಷರಿಗೆ?
ನಾವು ಇಲಾಖೆ ನಿಯಮದ ಪ್ರಕಾರ ಏನಿದೆ ನಿಯಮದ ಪ್ರಕಾರ ಮಾಡೋದು. ನಾವು ಎಸ್ ಡಿ ಎಂ ಸಿ
ನಿಮ್ಮ ಇಲಾಖೆ ಏನ್ ಹೇಳಿದೆ ಅದನ್ನ ನೇಮದ ಪ್ರಕಾರ ಹೇಳ್ರಿ.
ಇರಿ ಸರ್, ಇರಿ ಇರಿ ಸರ್, ಇರಿ ಸರ್.
ಶಾಲೆ ಶಾಲೆಗೆ ಎಲ್ಲ ರೀತಿಯಿಂದ ಸಹಕಾರ ನೀಡ್ತಕ್ಕಂಥದ್ದು S D M C S D M C ಅಧ್ಯಕ್ಷರು ಮತ್ತು ಸದಸ್ಯರು. ಈಗ ಶಾಲೆ ವೇಳೆಯಲ್ಲಿ ಮಕ್ಕಳ ಪಾಠ ಪಾಠ
ಅದು ಬಿಡಿ ಸರ್, ಈಗ ನಾ ಕೇಳೋದ್ ಕೇಳಿ, ನೀವು ಬರೀ ಅದನ್ನೇ ಹೇಳೋದೇ ಹೇಳ್ಬೇಡಿ. ನೀವು ಗೌರ್ಮೆಂಟ್ ಸ್ಕೂಲ್ ಪ್ರಿನ್ಸಿಪಲ್
ಟೀಚರ್ಸ್ ಪಾಠ ಮಾಡ್ತಾರಲ್ಲ ಸರ್, ಅದು ಶಾಲಾ ನಾವೇನು
ಅಲ್ಲ, ನೀವು ಎಷ್ಟು ಬುದ್ಧಿವಂತರು ಗೊತ್ತಾ ಮೇಷ್ಟ್ರು? ಸರ್ಕಾರಿ ಶಾಲೆ ಹಾಳಾಗ್ಲಿಕ್ಕೆ ನಿಮ್ಮಂಥವ್ರು ಒಬ್ರಿದ್ರೆ ಸಾಕು, ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥವೆಲ್ಲ ಸರ್ಕಾರಿ ಶಾಲೆ ಮುಚ್ಕೊಂಡು ಹೋಗ್ತವೆ. ನಾ ಕೇಳೋ ಪ್ರಶ್ನೆ ಏನಿದೆ ನಾ ಕೇಳೋ ಪ್ರಶ್ನೆ ಏನಿದೆ
ಶಾಲೆ ನಮ್ಮ ಶಾಲೆ ಇನ್ನೂರ ಐವತ್ತು ಮಂದಿ ಸ್ಟೂಡೆಂಟ್ಸ್ ಇದೆ.
ಆ ಇನ್ನೂರ ಐವತ್ತು ಮಂದಿಯಲ್ಲಿ ಇನ್ನೂರು ಜನ ಮೈನಾರಿಟೀಸ್ ಇದಾವೆ, ಐವತ್ತು ಜನ ಎಸ್ ಸಿ ಎಸ್ ಟಿ ಅವು ಕೆಟಗರಿ ಹಿಂದೂಗಳಿದ್ದಾರೆ ಅಂತ ಹೇಳಿ ಸ್ಕೂಲ್ ಮುಚ್ಚಿಸ್ಲಿಕ್ಕೆ ನೀವೆಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀರಾ.
ಎಲ್ಲ ಪ್ಲಾನ್ ಮಾಡಿ ಪ್ರಯತ್ನ ಮಾಡ್ತಾ ಇಲ್ಲ. ಒಳ್ಳೆ ಮಕ್ಕಳಿಗೆ ಕಲಿಕೆ ಈ ನಿಮ್ಮ ಶಾಲೆ
ಏನ್ ಮಾಡ್ತಾ ಇದ್ದೀರಾ? ಒಳ್ಳೇದೇನ್ ಮಾಡ್ತಾ ಇದ್ದೀರಾ? ಒಳಗಡೆ ಒಂದು ಚೇರ್ ಇಲ್ಲ, ಒಂದು ಡೆಸ್ಕ್ ಇಲ್ಲ. ಅಲ್ಲಿ ನೋಡಿದ್ರೆ ಆ ಲ್ಯಾಬಿಂದು ಅದು ಕೀ ಓಪನ್ ಮಾಡ್ರಿ ಅಂತಂದ್ರೆ ಓಪನ್ ಮಾಡಲ್ಲ ಅಂತ ಹೇಳ್ತೀರಾ. ಯಾರು ಅರೇಂಜ್ಮೆಂಟ್ ಮಾಡ್ತಾ ಇರೋದು? ಸರ್ಕಾರಿ ಶಾಲೆ ಮುಚ್ಚಲಿಕ್ಕೆ ನಿಮ್ಮಂತ ಪ್ರಿನ್ಸಿಪಲ್ ಒಬ್ರಿದ್ರೆ ಸಾಕು, ಎಚ್ ಎಂ ಒಬ್ರಿದ್ರೆ ಸಾಕು.
ಮತ್ತೇನ್ ನೀವು ಮಾತಾಡ್ತಾ ಇರೋದೇನು? ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಅಕೌಂಟ್ ನಿಲ್ಲ ಒಂದ್ ನಿಮಿಷ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಅಕೌಂಟ್ ಡೀಟೇಲ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು H M S D M C ಎಷ್ಟು ಚೆನ್ನಾಗಿದ್ದೀರಾ ಅಂತ ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ.
ಏನೇ ಐತೆ, ನಾವೆಲ್ಲದೂ ಎಲ್ಲ ಓಪನ್, ಎಲ್ಲ ಪಾರದರ್ಶಕತೆ ಐತೆ ನಮ್ಮಲ್ಲಿ, ಯಾವ್ದು ಮುಚ್ಚೋ.
ಪಾರದರ್ಶಕತೆ ಇದ್ರೆ ಅದನ್ನ ಓಪನ್ ಮಾಡಿ ತೋರಿಸಿ.
ಎಸ್ ಡಿ ಎಂ ಸಿ ಅಧ್ಯಕ್ಷ ಕೇಳ್ರಿ, ನಾವ್ ಯಾಕೆ ನಾವ್ ಹೆಂಗ್ ಮುಚ್ಚಿದ್ವಿ
ನೀವೇ ತೆಗಿಯಲ್ಲ ಅಂತ ಇದ್ದೀರಲ್ಲ. ಅಲ್ಲ, ತೆಗಿಯಲ್ಲ ಅಂತ ಹೇಳ್ತಿದ್ದೀರಲ್ಲ, ನೀವೆಲ್ಲಿ ತೆಗಿತಾ ಇದ್ದೀರಾ?
ಮಾಡಿದ್ದಾರೆ.
ತೆಗಿ ಬನ್ನಿ ಬನ್ನಿ, ನಿಮ್ಮ ಡಿಸ್ಟಿಕ್ ಆಫೀಸರ್ಗೆ ಹೇಳ್ತೀನಿ ಬನ್ನಿ, ನಿಮ್ಮ ಬಿ ಒಗೆ ಹೇಳ್ತೀನಿ ಬನ್ನಿ, ಎರಡ್ ಮೂರು ತಿಂಗಳಿಂದ ಸಂಬಳ ಯಾಕೆ ಕೊಟ್ಟಿಲ್ಲ ಅಂತಲೂ ಕೇಳ್ತೀನಿ ಬನ್ನಿ, ಬನ್ನಿ ಎಲ್ಲ ಕೇಳ್ತೀನಿ ಬನ್ನಿ ಬನ್ನಿ. ಹಾ, ಸಂಬಳನೂ ಬಂದಿಲ್ಲಲ್ಲ ಅವರಿಗೆ, ಪಾಪ ಇನ್ಚಾರ್ಜ್ ಆಗಿದ್ದಾರ, ಸಂಬಳನೂ ಬಂದಿಲ್ಲ ಅವ್ರಿಗೆ ಎರಡು ಮೂರು ತಿಂಗಳದು. ಮಕ್ಕಳು ಸರ್ಕಾರಿ ಶಾಲೆ ಉಳಿಲಿ ಅಂತಂದು ನಾವು ನಮ್ಮ ಶ್ರಮದಲ್ಲಿ ನಮ್ಮ ಬಂಡವಾಳಗಳನ್ನ ಇಟ್ಕೊಂಡು
ಅಧ್ಯಕ್ಷರು ಸದಸ್ಯರು ಇರ್ತಕ್ಕಂಥದ್ದು ನಮ್ಮ ಶಾಲೆಗೆ ಸಹಕಾರ ನೀಡ್ಲಿಕ್ಕೆ, ಶಾಲಾಭಿವೃದ್ಧಿಗೋಸ್ಕರವಾಗಿ.
ಇಲ್ಲಿ ಯಾರು ಇದು
ಎಚ್ ಎಂ ಇರ್ತಕ್ಕಂಥದ್ದು ಹಾಳು ಮಾಡ್ಲಿಕ್ಕೆ.
ಹಾಳು ಮಾಡಾರಲ್ಲ
ಮತ್ ನೀವ್ ಏನ್ ಮಾಡ್ತಾ ಇದ್ದೀರಿ? ನೀವೇನ್ ಮಾಡ್ತಾ ಇದ್ದೀರಿ?
ಒಳ್ಳೆ ಮೆಸೇಜ್ ಅನ್ನ ಸರ್ಕಾರಿ
ನೀವು ಮಾಡಿ ಸ್ವಾಮಿ, ನೀವಿರೋದು, ನೀವು ಎಚ್ ಎಂ ಇರೋದು ಶಾಲೆಯಲ್ಲಿ ತಂದೆ ಇದ್ದಂಗೆ. ನಾವು ಪತ್ರಕರ್ತರು ಹೆಂಗ್ ಒಂದೊಂದ್ ಕಡೆಗೆ ಹೋಗಿ ಅದನ್ನ ಸುದ್ದಿ ಪ್ರಸಾರ ಮಾಡ್ತೀವಿ, ಅದಕ್ಕೆ ತಕ್ಕನಂಗೆ ನೀವು ಕೊಡಿ ಇಂಟಿಮೇಷನ್.
ಶಾಲೆಗೆ ನಮ್ಗೆ ಏನ್ ಡೈರೆಕ್ಷನ್ ಕೊಡ್ತಾ ಅದ್ರ ಪ್ರಕಾರ ನಾವು
ಡೈರೆಕ್ಷನ್ ಏನಿದೆ ನಿಮಗೆ? ಎಚ್ ಎಂ ಇ ಡೈರೆಕ್ಷನ್ ಏನಿದೆ? ಒಂದು ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ಒಬ್ಬ ಎಚ್ ಎಂ ಇ ಡೈರೆಕ್ಷನ್ ಏನಿದೆ?
ಶಾಲಾವಧಿಯಲ್ಲಿ ಶಾಲಾವಧಿಯಲ್ಲಿ ನಾವು ಅನಾವಶ್ಯಕವಾಗಿ ನಾವು ಚರ್ಚೆ ಮಾಡಕ್ ಹೋಗಲ್ಲ.
ಶಾಲೆ ಅವಧಿಯಲ್ಲಿ ಅಲ್ಲಿ ಕ್ಲಾಸೇ ನಡೆಸೋದಕ್ಕೆ ಬೆಳಗ್ಗೆದ್ದ ಒಬ್ಬ ಮೇಷ್ಟ್ರು ಕಳ್ಸಿಲ್ಲ ನೀವು ಎಚ್ ಎಂ.
ಎಲ್ಲರೂ ಎಲ್ಲರೂ ಇದ್ದಾರೆ.
ಯಾರು ಅವ್ರು ರಜಾ ಹೋಗ್ಬಿಟ್ಟಿದ್ದಾರೆ ಅಂತಂದು ಅವ್ರು ಖಾಲಿ ಬಿಟ್ಬಿಡೋದು, ಖಾಲಿ ಬಿಟ್ಬಿಡೋದು ಅವ್ರನ್ನ.
ನಾವೆಲ್ಲ
ಉಳ್ಕಿದ್ದ ಐಟಮ್ ನಾನು ಬರ್ತೇನೆ, ಅದನ್ನು ವಿಡಿಯೋ ಮಾಡಿ.
ಆ ಶಾಲೆ ಅವಧಿಯಲ್ಲಿ ಅಷ್ಟು ನಿಂತ್ಕೊಂಡ್ಬಿಡೋದು ಹಿಂಗೆ, ಶಾಲೆ ಅವಧಿಯಲ್ಲಿ ಅಷ್ಟು ನಿಂತ್ಕೊಳ್ಳೋದು. ನಾನು ನಿಮಗೆ ಕೇಳ್ತಾ ಇರೋದೇನು, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಅಕೌಂಟ್ ಡೀಟೇಲ್ ಯಾಕೆ ತೋರಿಸಿಲ್ಲ ಅಷ್ಟೇ.
ಅವ್ರಿಗೆಲ್ಲ ಎಲ್ಲದೂ ಕೊಟ್ಟಿದ್ದೀವಿ ನಾವು.
ಏನ್ ಕೊಟ್ಟಿದ್ದೀರಾ?
ಮೂವತ್ತಿಂದಲ್ಲಿ ಏನು ವ್ಯವಹಾರ
ಏನ್ ಕೊಟ್ಟಿದ್ದಾರೆ ಇವರು?
ಯಾವುದು ಇಲ್ಲಿವರೆಗೂ ಯಾವುದು ಕೊಟ್ಟಿಲ್ಲ, ಇಲ್ಲಿವರೆಗೂ ಯಾವುದು ಕೊಟ್ಟಿಲ್ಲ, ಇಲ್ಲಿವರೆಗೂ ಯಾವುದು ಕೊಟ್ಟಿಲ್ಲ, ಇಲ್ಲಿವರೆಗೂ ಯಾವುದು ಕೊಟ್ಟಿಲ್ಲ.
ಕೇಳಿ ಆದ್ ಬಿಡ್ರಿ. ಮೂವತ್ತಿಂದಲ್ಲಿ ಮೂವತ್ತಿಂದಲ್ಲಿ ಏನ್ ಬಂದಿದೆ ಕೇಳ್ರಿ ಅವ್ರನ್ನ. ಮೂವತ್ತಿಂದಲ್ಲಿ ಏನ್ ಬಂದಿದೆ ಕೇಳಿ.
ಬರೇ ಸಿಗ್ನೇಚರ್. ಯಾಕಪ್ಪ ಅಂದ್ರೆ ಮಕ್ಕಳಿಗೆ ಫುಡ್ಡಿಗೆ ತೊಂದರೆ ಆಗ್ತದೆ ಅಂತ ಅಷ್ಟೇ ಇದನ್ನ ಸೈನ್ ಮಾಡ್ತಾ ಇದ್ದೀನಿ.
ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಅವರು ಅಲ್ಲಿ ಐವತ್ ಸಾವಿರ ಅರವತ್ ಸಾವಿರ ಲಕ್ಷಗಟ್ಟಲೆ ಅವ್ರು ಖರ್ಚು ಮಾಡಿದ್ದಾರೆ.
ಇಲ್ಲಿವರೆಗೂ ಮೂವತ್ತಿಂದ ಏನು ಟ್ರಾನ್ಸಾಕ್ಷನ್ ಆಗಿಲ್ಲ.
ಅದ್ರ ಬಗ್ಗೆ ಏನಾರ ನೀವು ಅದ್ರ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಮೂವತ್ತು ದಿವಸದಾಗ ಏನು ತೊಂದರೆ ಅಲ್ಲ ರೀ, ಅಲ್ಲಿ ಡೆಮೊಲಿಷ್ ಮಾಡಿದ್ರಲ್ಲ
ಏ ಮೂವತ್ತು ದಿನದಲ್ಲ, ಇಲ್ಲಿ ಮೂವತ್ತು ದಿನದಲ್ಲ, ಮೂರು ವರ್ಷದ ನೀವು ಅದನ್ನ ನೀವು ನೀವು ಇಲ್ಲ ಅನಾವಶ್ಯಕಲ್ಲ ಇಲ್ಲಿ ನಡೀತಾ ಇರೋದು ಅರೆಸ್ಟ್ಮೆಂಟ್ ಅಲ್ಲ.
ನೀವು ನಮ್ಮ ಹತ್ರ ಅಧ್ಯಕ್ಷರೇ ಅನಾವಶ್ಯಕವಾಗಿ ಯಾಕೆ ಚರ್ಚೆ ಮಾಡ್ತಾರೆ? ನೀವು ಎಂಕರೇಜ್ ಮಾಡೋರಲ್ಲ, ಇದೇನಿದು ಹರಾಸ್ಮೆಂಟ್ ಮಾಡ್ತಿದ್ರು ಅಂತ ನಮ್ಮ ಟೀಚರ್ಸ್ ನೋಡಲ್ಲಿ ನೀವು ಸಪೋರ್ಟಿವ್ ಆಗಿರ್ಬೇಕು.
ನೀವು ಎಲ್ಲ ಏನು ನಾನೇನ್ ಬೇಡ ಅಂತ ಅವ್ರು ಪಾಠ ಮಾಡಿ ಪಾಠ ಮಾಡಕ್ ಯಾವ್ದಾರು ಬೇಡ ಅಂತ ಕ್ಲಾಸ್ ರೂಮ್ ಅಲ್ಲಿ ಹೋಗೋದ್ ಬಿಟ್ಟು ಬಂದು ಇಲ್ಲಿ ಸ್ಟಾಫ್ ರೂಮ್ ಕುಂದ್ರ, ಸ್ಟಾಫ್ ರೂಮ್ ಕುಂದ್ರಕ್ ಪೇಮೆಂಟ್ ಕೊಡ್ತಾರೆ ನಿಮ್ಗೆ, ಸ್ಟಾಫ್ ರೂಮ್ ಕುಂದ್ರಕ್ ಪೇಮೆಂಟ್ ಕೊಡ್ತಾರೆ ನಿಮ್ಗೆ.
ಇದೇನು ಶಾಲಾ ಓದಿಲ್ ನೀವೇ ಕರ್ಕೊಂಬಂದೆಲ್ಲ ಇದ್ ಮಾಡಿದೀವನ? ಏನ್ ನೀವು ನೋಡ್ರಿ, ಸೈಲೆಂಟ್ ನೀವು ಇಲ್ಲ, ಗೌರವ ಕೊಟ್ಟು ಮಾತಾಡಿ.
ಏನು ನಾನೇನ್ ಮರೋದಿ ಕೊಟ್ಟ ಮಾತಾಡ್ತಿರಲ್ಲ, ನಾನು ಯಾವ್ದು ಏಕವಚನ ಬಳಸ್ತಾ ಇಲ್ಲ.
ನಿಮಗೆ ಎಲ್ಲ ಬಿಡಿ ಅದು ಅಲ್ಲ, ನಿಮಗೆ
ಸ್ಟಾಫ್ ರೂಮ್ ಕುಂದ್ರಕ್ ಇದು ಕೊಡ್ತಾರೆ ನಿಮ್ಗೆ ಪೇಮೆಂಟ್.
ಅಲ್ಲಲ್ಲ
ಯಾವ್ದೋ ಒಂದು ರೂಮಲ್ಲಿ ಟೇಬಲ್ ಐತೆ ನೋಡ್ರಲ್ಲಿ, ಯಾವ್ದೋ ಒಂದು ರೂಮಲ್ಲಿ ಟೇಬಲ್ ಐತಾ?
ಇಲ್ಲಿ ಸರ್ಕಾರಿ ಶಾಲೆ ಮುಚ್ಚಲಿಕ್ಕೆ ಇಂಥ ಒಬ್ಬ ಎಚ್ ಎಂ ಇದ್ರೆ ಸಾಕು ಅಂತ ಒಂದು ಇಂಟಿಮೇಷನ್ ತಿಳಿಸೋದ್ರ ಮೂಲಕ ದಾವಣಗೆರೆ ಜಿಲ್ಲಾಧಿಕಾರಿಗಳೇ, ಗಂಗಾಧರ್ ಸ್ವಾಮಿ ಅವರೇ, ನೋಡಿ ಇವ್ರು ತಗೊಂಡಿರ್ತಕ್ಕಂಥದ್ದು ಬರೇ ಮೂವತ್ತು ದಿವಸದ ಇನ್ಚಾರ್ಜ್. ಇಲ್ಲಿನ ಗಬ್ಬು ಕರ್ಮಕಾಂಡ ತಿಳಿಸೋದಕ್ಕೋಸ್ಕರ ಬಂದ್ರೆ ಅಲ್ಲಿ ಇರ್ತಕ್ಕಂಥ ಆ ಮಳಿಗೆಯಲ್ಲಿ ಇರ್ತಕ್ಕಂಥ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಸ್, ಅಲ್ಲಿರ್ತಕ್ಕಂಥದ್ದು ವಿಚಾರದ ಬಗ್ಗೆ ಒಂದು ಕೀ ತೆಗೀರಿ ಅಂತ ಹೇಳಿದ್ರೆ ಈ ನಮೂನಿ ಅರೇಂಜ್ಮೆಂಟ್ ಮಾಡ್ತೀವಿ ಅಂತ. ಅರೇಂಜ್ಮೆಂಟ್ ಆ ಇವರೊಬ್ಬ ಸರ್ಕಾರಿ ಶಾಲೆ ಶಿಕ್ಷಕ ಅಲ್ಲ, ಎಚ್ ಎಂ. ವಾಯ್ಸ್ ಕರಿಯಪ್ಪ. ಇವತ್ತು ನಾವು ದಾವಣಗೆರೆ ಜಿಲ್ಲೆ ಹರಿಹರದ ಡಿ ಆರ್ ಎಂ ಹೈಸ್ಕೂಲ್ಗೆ ಬಂದಿದ್ದೇವೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಹಿಂದೆ ದಾನಿಗಳು ಇದ್ದಂಥವ್ರು ಹತ್ತು ಎಕರೆ ಹದಿನಾಲ್ಕು ಗುಂಟೆ ಜಾಗವನ್ನ ದಾವಣ ಹರಿಹರದಲ್ಲಿರ್ತಕ್ಕಂಥ ಡಿ ಆರ್ ಎಂ ಸ್ಕೂಲಿಗೆ ಜಾಗವನ್ನ ಆ, ದಾನವಾಗಿ ಕೊಟ್ಟಿರ್ತಾರೆ. ಇಂಥ ಒಂದು ವಿಶಾಲವಾದ ಜಾಗದಲ್ಲಿ ಒಂದು ಗೋರ್ಮೆಂಟ್ನ ಹೈಸ್ಕೂಲ್ ಇದೆ. ಈ ಹೈಸ್ಕೂಲ್ನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಬರ್ತಕ್ಕಂಥವ್ರು ಸುಮಾರು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ರು. ಈಗ ಅದು ಏನಾಗಿದೆ ಅಂತ ಹೇಳಿದ್ರೆ, ಬರ್ತಾ ಬರ್ತಾ ಇನ್ನು ಕಡಿಮೆನೇ ಆಗ್ತಾ ಇದೆ. ಐನೂರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಸ್ಟ್ರೆಂತ್ ಇವತ್ತು ಇನ್ನೂರ ಐವತ್ತಕ್ಕೆ ಬಂದು ನಿಂತ್ಕೊಂಡಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಹೊಲಸು ಪ ಮನಸ್ಥಿತಿ ಇರ್ತಕ್ಕಂಥ ಕೆಲವು ಎಚ್ ಎಮ್ಗಳು, ಕೆಲವು ಮಾಸ್ಟರ್ಗಳು. ಹಿಂದೆ ಇದ್ದವ್ರು ಏನ್ ಮಾಡಿದ್ದಾರೆ ಅಂತ ನಾನು ಕೇಳ್ತಾ ಇಲ್ಲ. ಈಗ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಎಚ್ ಎಂ ಇಲ್ಲಿರ್ತಕ್ಕಂಥ ಆ, ಒಳ ಮರ್ಮದ ವಿಚಾರವನ್ನೇ ಬಿಟ್ಕೊಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಟೀಚರ್ಸ್ಗಳಾಯ್ತು ಅಥವಾ ಒಳಗಡೆ ಇರ್ತಕ್ಕಂಥ ಮಾಸ್ಟರ್ಗಳಾಯ್ತು, ನಮಗೆ ಯಾವುದೇ ರೀತಿ ಏನು ಮಾತಾಡಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಇದಕ್ಕೆ ನೇರವಾಗಿ ಎಚ್ ಎಂ ಎ ಹೊಣೆ ಆಗ್ತಾರೆ. ಒಳಗಡೆ ನೋಡಿ ಎಷ್ಟು ಜನ ಹುಡುಗರು ಬಂದಿದ್ದಾರೆ, ಕುತ್ಕೊಳ್ಲಿಕ್ಕೆ ಸರಿಯಾದ ಡೆಸ್ಕ್ಗಳಿಲ್ಲ, ಆ ಮೇಸ್ಟ್ರುಗಳು ಕುತ್ಕೊಳ್ಲಿಕ್ಕೆ ಚೇರ್ಗಳಿಲ್ಲ, ಆ ಚೇರ್ ಮುಂದೆ ಒಂದು ಟೇಬಲ್ ಇಲ್ಲ ಅಂತ ಕೇಳಿದ್ಕೆ ಅದನ್ನೆಲ್ಲ ನಾವು ನೋಡ್ಕೊಂತೀವಿ ಅಂತ ಹೇಳ್ತಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಎಚ್ ಎಂ ಎ ಡಮ್ಮಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇರ್ತಕ್ಕಂಥ ಎಚ್ ಎಂ ಇಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾರೆ. ಇಲ್ಲೇ ಇರ್ತಕ್ಕಂಥ ಅಂದ್ರೆ ಅವ್ರು ಯಾರು ಅಧಿಕಾರಿಗಳಿಗೆ ಅಡ್ಜಸ್ಟಬಲ್ ಆಗಿರ್ತಾರಲ್ಲ ಅಂತವ್ರನ್ನೇ ಎಚ್ ಎಂ ಮಾಡ್ಬಿಡ್ತಾರೆ. ಈ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ಬೇಕು ಅಂತಲೇ ಇಂಥ ಎಚ್ ಎಮ್ಗಳು ಇರೋದು. ಈ ಎಚ್ ಎಮ್ಗಳೇ ಶಾಲೆಗಳನ್ನ ಮುಚ್ಚಲಿಕ್ಕೆ ಮೇನ್ ಕಾರಣ ಆಗಿರ್ತಾರೆ. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಉಳಿಬೇಕು ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಮುಸಲ್ಮಾನು ಅದು ಇದು ಅಂತ ಜಾತಿ ಸೇರ್ಸಕ್ ಹೋಗ್ಬಾರ್ದು. ಯಾವುದೇ ಸರ್ಕಾರಿ ಶಾಲೆ ಉಳಿಬೇಕು ಅಂತ ಹೇಳಿದ್ರೆ ಅಲ್ಲಿ ಶಿಕ್ಷಣದ ಒಂದು ವ್ಯವಸ್ಥೆ ಸರಿ ಇರಬೇಕು. ಏನು ಹೈಸ್ಕೂಲಿಗೆ ಕೊಟ್ಟಿದ್ರು ಈ ಜಾಗವನ್ನ, ಆ ಹೈಸ್ಕೂಲ್ ಬಿಟ್ಟು ನೋಡಿ ಅಲ್ಲಿ ಪಕ್ಕದಲ್ಲಿ ಟ್ಯಾಂಕ್ ಕಟ್ಟಿದ್ದಾರೆ, ಅದ್ರ ಪಕ್ಕದಲ್ಲಿ ಜಿಮ್ ಕಟ್ಟಿದ್ದಾರೆ, ಅದ್ರ ಪಕ್ಕದಲ್ಲಿ ಕಾಲೇಜ್ಗಳು ಕಟ್ಟಿದ್ದಾರೆ. ಬಟ್ ಇಲ್ಲಿ ಸರ್ಕಾರಿ ಕಾಲೇಜೇ ಆಗಿರ್ಲಿ ಇನ್ನೊಂದೇ ಆಗಿರ್ಲಿ, ಇಲ್ಲಿ ಲೋಕಲ್ ಜಿಮ್ ಹತ್ರಕ್ಕೆ ಆ ಪುಂಡು ಪೋಖ್ರಿಗಳೆಲ್ಲ ಬರ್ತಾ ಇದ್ದಾರೆ. ಅಲ್ಲಿ ಬಂದು ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಚುಡಾಯಿಸಂತ ಕೆಲಸನೂ ಮಾಡ್ತಾ ಇದ್ದಾರೆ. ಈ ಸರ್ಕಾರಿ ಶಾಲೆ ಶಿಕ್ಷಕರು ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ ಅವ್ರ ಮನೆ ಸಮಸ್ಯೆನೇ ಬಗೆಹರಿಸ್ಕೊಳಕ್ ಆಗಂಗಿಲ್ಲ. ಅಷ್ಟು ಹೊಲಸು ಮನಸ್ಥಿತಿಯಲ್ಲಿ ಇಲ್ಲಿರ್ತಕ್ಕಂಥ ಎಚ್ ಎಂ ಇದ್ದಾರೆ. ಅವ್ರಿಗೆ ನಾ ಕೇಳಿರ್ತಕ್ಕಂಥದ್ದು ಒಂದೇನೆ, ಇಲ್ಲಿ ಮಕ್ಕಳು ಎಷ್ಟು ಜನ ಇದ್ದಾರೆ, ಅವ್ರಿಗೆ ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಇದೆ, ಮಕ್ಕಳಿಗೆ ಯಾಕೆ ಟೇಬಲ್ ಇಲ್ಲ, ಅಂತ ಆ ಸಿಸ್ಟಮ್ ಕೇಳಿದ್ರೆ ಅದನ್ನೆಲ್ಲ ನಾವು ನೋಡ್ಕೊಂತೀವಿ ಬಿಡಿ, ವಿಡಿಯೋ ಮಾಡಂಗಿಲ್ಲ ಸ್ಕೂಲ್ ಒಳಗಡೆ ಅಂತ ಹೇಳ್ತಾರೆ. I A S I P S ಆಫೀಸರ್ಸ್ಗಳಿಗೆ ಇಲ್ಲ. ಇದು ಸುಪ್ರೀಂ ಕೋರ್ಟ್ ನೇರವಾಗಿ ಸಂದೇಶನ ಮಾಡಿದೆ, ಯಾವುದೇ ಕಚೇರಿಗೆ ಹೋಗಿ ಯಾವುದೇ ಆಫೀಸ್ಗೆ ಹೋಗಿ ವಿಡಿಯೋ ಮಾಡ್ಬೋದು ಅಂತ. ಇಲ್ಲಿ ಸುಮ್ ಸುಮ್ಮನೆ ಡಮ್ಮಿ ಆನ್ಸರ್ ಕೊಡ್ತಾರೆ ಇಲ್ಲಿರ್ತಕ್ಕಂಥ ಎಚ್ ಎಂ. ಇಂಥ ಡಮ್ಮಿ ಎಚ್ ಎಂ ಇದ್ದ ಅಂತ ಹೇಳಿದ್ರೆ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಒಂದು ಸಹ ಸರ್ಕಾರಿ ಶಾಲೆ ಉಳಿಯೋಲ್ಲ. ಇವತ್ತು ಪೋಷಕರು ಮಕ್ಕಳನ್ನ ಓದಿಸ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳಿದ್ರೆ ಆ ಪೋಷಕರಿಗೆ ಅಷ್ಟೇ ಗೊತ್ತಿರುತ್ತೆ. ಯಾಕೆ ಸರ್ಕಾರಿ ಶಾಲೆ ಮಕ್ಕಳು ಸೇರಿಸ್ತಾರೆ, ಅಲ್ಲಿ ಉಚಿತವಾಗಿ ಎಲ್ಲ ವ್ಯವಸ್ಥೆ ಸಿಗುತ್ತೆ ಅಂತ. ಎಜುಕೇಶನ್ ಮಿನಿಸ್ಟರ್ ನೋಡ್ಕೊಳ್ಳಿ, ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ, ಈ ಇರ್ತಕ್ಕಂಥ ಜಾಗವನ್ನ ಯಾವ ರೀತಿ ಆಕ್ರಮಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ಡೆಮೊಲಿಷ್ ಮಾಡಿದ್ದಾರೆ. ಆ ಡೆಮೊಲಿಷ್ ಮಾಡಿರ್ತಕ್ಕಂಥ ಜಾಗಕ್ಕೆ ಸರ್ಕಾರದಿಂದ ಯಾವುದೇ ರೀತಿ ಫಂಡ್ ಇಲ್ಲ. ಈ ಫಂಡಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಜಬಿ ಅವ್ರು ಮಾಡ್ತಾರೆ. ಇವತ್ತು ಅದೇ ಜಬಿ ಅವರಿಗೆ ಎಸ್ ಡಿ ಎಂ ಸಿ ಏನೇ ಒಂದು ಟರ್ನ್ ಓವರ್ಗಳು ನಡೆದ್ರು ಸಮೇತ ಅವರಿಗೆ ಅಕೌಂಟ್ ಡೀಟೇಲ್ ಕೊಡ್ತಾ ಇಲ್ಲ. ಅದಕ್ಕೆ ಕೇಳಿದ್ರೆ ಎಚ್ ಎಂ ನಾನು ಇನ್ನು ಆಗಿ ಮೂವತ್ತು ದಿವಸ ಆಯ್ತು ಅಂತ ಹೇಳ್ತಾರೆ. ಈ ಎಚ್ ಎಂ ಗೂಂಡಾಗಿರಿ ಮಾಡ್ಲಿಕ್ಕೆ ಲಾಯಕ್ಕಿದ್ದಾರೆ, ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ಅನ್ಫಿಟಬಲ್ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ತಿಳಿಸ್ತಾ ಇದ್ದೀವಿ. ಇದರ ವಿಚಾರವಾಗಿ ನೇರವಾಗಿ ಬಂದು ನಿಮಗೆ ಅರ್ಜಿ ಕೊಡ್ತೀವಿ. ಇಂಥ ಎಚ್ ಎಂ ಇಂಥ ಶಾಲೆಯಲ್ಲಿ ಇರೋದು ಬೇಡ, ಈ ಶಾಲೆಯಲ್ಲಿ ಈ ತರ ಎಚ್ ಎಂ ಇದ್ರೆ ಈ ಶಾಲೆ ಮುಚ್ಚ ಅಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾ, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.